ನಿನ್ನೆ Sameer ವಿಡಿಯೋದಲ್ಲಿ ವಾರಿಜ ಕಥೆಯಲ್ಲಿ ನನಗೆ ಕೆಲವು ಡೌಟ್ಗಳಿತ್ತು. ಆ ಡೌಟ್ ನ ಕೇಳಿದ್ಕೆ ಕಮೆಂಟ್ ಅಲ್ಲಿ ಅಪ್ಪ, ಅಮ್ಮ, ಹೆಂಡತಿ ಎಲ್ಲಾರು ತಗೊಂಡ್ಬಂದ್ರಿ. ಅಂಡ್ ಇದೇ ಕಥೆನ ನೀವು ಪೊಲೀಸ್ಗೆ ಹೋಗಿ ಹೇಳಿದ್ರೆ ಪೊಲೀಸ್ ಇದೇ ಕ್ವಶನ್ ಕೇಳ್ತಾನೆ, ಆಗ್ಲೂ ಕೂಡ ಅವ್ನಿಗೆ ಅಪ್ಪ ಅಮ್ಮ ಅಂತ ಹೇಳ್ತೀರಾ? ಈ ಒಂದು ಕಾರಣಕ್ಕೋಸ್ಕರ Soujanya ಗೆ ನ್ಯಾಯ ಸಿಗ್ತಿಲ್ಲ. ನಾನು ನಿಮ್ ಪರವಾಗೇ ಇರೋದು, ನಾನು Soujanya ಪರವಾಗೇ ಇರೋದು. ಆದ್ರೆ ಒಂದು ಕಥೆಯಲ್ಲಿ ಸಾಕ್ಷಿ ಇರ್ಬೇಕು. ಆ ಸಾಕ್ಷಿ ಹುಡ್ಕೋಣ ಬಂದ್ರು ಅಂದ್ರೆ ಅಪ್ಪ ಅಮ್ಮ ಅಂತೆಲ್ಲ ಬೈತಾಡ್ತೀರಾ. ಎನಿವೇಸ್, Sameer ಅವರು ಇನ್ನೊಂದು ವಿಷಯ ಹೇಳ್ತಾರೆ. ಗೋಪಾಲಕೃಷ್ಣ ಅಂತ ಒಬ್ಬ ವ್ಯಕ್ತಿ ಇರ್ತಾರೆ. ಅವ್ರು ಯಾರು ಅಂತಂದ್ರೆ ಬಾಹುಬಲಿ ಬೆಟ್ಟದಲ್ಲಿ ಸಂತೋಷ್ ರಾವ್ನ ಹಿಡ್ಕೊಟ್ಟ 5 ಜನಗಳಲ್ಲಿ ಒಬ್ರು. Guys, ನೀವಿಲ್ಲಿ ಎರಡು ವಿಷಯನ ಅರ್ಥ ಮಾಡ್ಕೋಬೇಕು. ಸ್ಲೋ ಪಾಯ್ಸನ್ ಇಂದ ತೀರ್ಕೊಂಡಿದ್ರೆ ಅದು ಆಕ್ಚುಲಿ ಕೊಲೆ. ಅದು ಕೊಲೆ ಅಂತ ಅಂದ್ರೆ ಅವ್ರ ವಿರುದ್ಧ ಆ ಕೊಲೆ ಪ್ರಕರಣ ಕಂಪ್ಲೇಂಟ್ ಆಗಿರ್ಬೇಕು. ಅದು ಕಂಪ್ಲೇಂಟ್ ಕೂಡ ಆಗಿಲ್ಲ. ಅಂಡ್ ಮೋರ್ ಓವರ್ ನನ್ನ ಹತ್ರ ಆ ಸಾವಿನ ಮೆಡಿಕಲ್ ಸರ್ಟಿಫಿಕೇಟ್ ಕೂಡ ಇದೆ, ನೀವು ಇಲ್ಲಿ ನೋಡ್ಬೋದು. ಸೊ ಈ ರಿಪೋರ್ಟ್ ಅಲ್ಲಿ ಡಾಕ್ಟರ್ ಹೇಳ್ತಾರೆ ಅವರು ಜಾರಿ ತಲೆಗೆ ಬಿದ್ದಿ ಸಾವನ್ನಪ್ಪಿದ್ದಾರೆ ಅಂತ. ಸೊ Sameer ಅವರು ಈ ಕಥೆಯಲ್ಲಿ ಹೇಳ್ತಾರೆ ಸ್ಲೋ ಪಾಯ್ಸನ್ ಅಂತ ತೀರ್ಕೊಂಡ್ರು ಅಂತ. ಇದಕ್ಕೆ ಸಾಕ್ಷಿಯಲ್ಲಿದೆ. ಎರಡನೇ ಮಾತು, ಈ ಗೋಪಾಲಕೃಷ್ಣ ಅನ್ನೋರು ಈ 5 ಜನಗಳಲ್ಲಿ ಒಬ್ರು. ಸೊ ಅವರು ಸಂತೋಷ್ ರಾವ್ ವಿರುದ್ಧ ಹೋರಾಡ್ತಿದ್ದು, ಅಂತವ್ರನ್ನ ಯಾಕೆ ಕೊಲೆ ಮಾಡ್ತಾರೆ? I don't know. ನಾನು ಹೇಳಿದ್ದು ಕೂಡ ನೀವೇನ್ ಕೇಳಬೇಡಿ, ನೀವು ರಿಸರ್ಚ್ ಮಾಡಿ. Soujanya ಗೆ ನ್ಯಾಯ ಕೊಡಿಸೋ ಬರದಲ್ಲಿ ನಾವು ಯಾವುದೋ ದಿಕ್ಕಲ್ಲಿ ಹೋಗ್ತಿದೀವಿ, ಇದು ಬೇರೆನೇ ಇದೆ, ಅರ್ಥ ಮಾಡ್ಕೊಳ್ಳಿ. ಇನ್ನೂ ಕೂಡ ನಿಮ್ಗೆ ನಾನು ಹೇಳಿದ ಮಾತಲ್ಲಿ ಹುರುಳಿಲ್ಲ ಅಂತಂದ್ರೆ I can't do anything. ಹಾಗೆ ಒಂದು ಪಾಯಿಂಟ್ ನನ್ನ ತಲೆಯಲ್ಲಿ ಬಂತು, ಸಾಕ್ಷಿಗಳನ್ನ ಕೊಲೆ ಮಾಡಿದ್ದಾರೆ ಅಂತ ಹೇಳ್ತಾರಲ್ಲ, ಈ ಸಾಕ್ಷಿಗಳನ್ನ ಕೊಲೆ ಮಾಡಿರೋದಕ್ಕೆ ಒಂದು ಸಾಕ್ಷಿ ಇರ್ಬೇಕಲ್ವಾ? ಓ ಓಕೆ ಓಕೆ, ಸಾಕ್ಷಿಗಳನ್ನ ಕೊಲೆ ಮಾಡಿರೋದಕ್ಕೆ ಇದ್ದ ಸಾಕ್ಷಿನ ಕೂಡ ಕೊಲೆ ಮಾಡಿದ್ರ? ಬಟ್ ಆ ಕೊಲೆ ಕೂಡ ಒಂದು ಸಾಕ್ಷಿ ಇರ್ಬೇಕಲ್ವಾ? ಓ, ಎಷ್ಟು ಜನ ಕೊಲೆ ಮಾಡೋರು ಗುರು ಹಾಗಾದ್ರೆ. ಎಲ್ಲರಿಗೂ ನಮಸ್ಕಾರ. I am no more to you guys, I am no more a YouTuber. ನನ್ನ 5 ವರ್ಷದ ಪುಟ್ಟ ಮಗುಗೆ, ನನ್ನ ಹೆಂಡತಿಗೆ ಏನ್ ಮಾಡ್ತೀರಾ ಅಂತ ನೀವು ಕಮೆಂಟಲ್ಲಿ ಬರ್ದಿದ್ದೀರಲ್ಲ, ಅದನ್ನ ಹೇಳಕ್ಕೆ ಅಸಹ್ಯ ಆಗ್ತಿದೆ ನಂಗೆ. ದುಬೈಲಿ ನಾನು ಒಬ್ರು ಕಾಲ್ ಇಟ್ಕೊಂಡು ಕನ್ನಡದಲ್ಲಿ ಸೂಪರ್ ಕಾಲ್ ಕಂಟೆಂಟ್ನ ಕ್ರಿಯೇಟ್ ಮಾಡ್ಕೊಂಡು ಕಷ್ಟಪಡ್ಕೊಂಡು ಮಾಡೋದಕ್ಕೆ ನೀವು ಒಳ್ಳೆ ಪ್ರಶಸ್ತಿ ಕೊಟ್ಟರು ನನಗೆ. ಬೆಂಗಳೂರಲ್ಲೇ ನೀವು ಒಂದು ಸೂಪರ್ ಕಾರ್ ಪಕ್ಕದಲ್ಲಿ ನಿಂತ್ಕೊಂಡು ಫೋಟೋ ತಗೊಳಕ್ಕಾಗಲ್ಲ. ಒಂದು ಕೊಲೆ ಬೆದರಿಕೆ ಬಂದಾಗಲೂ ಕೂಡ ಯಾರು ನನ್ನ ಜೊತೆಲಿದ್ರು, ಯಾವ ಫ್ರೆಂಡ್ಸ್ ಮೆಸೇಜ್ ಮಾಡಿದ್ರು, ಎಲ್ಲ ಎಲ್ಲ ಸತ್ಯ ಗೊತ್ತಾಗ್ಬಿಡ್ತದೆ ನನಗೆ. ದುಬೈಲಿ ಬಿಸಿಲಲ್ಲಿ ಲಕ್ಷಾಂತರ ರೂಪಾಯಿ ಫೈನ್ ಕಟ್ಕೊಂಡು, ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡ್ಕೊಂಡು ನಮ್ಮ ಕನ್ನಡಿಗರಿಗೆ ಕನ್ನಡದಲ್ಲಿ ಸೂಪರ್ ಕಾರ್ ಕಂಟೆಂಟ್ ತೋರಿಸ್ಬೇಕಂತ ಹೇಳಿ ಅಂತ ನನ್ನ ಉದ್ದೇಶಕ್ಕೆ ಒಳ್ಳೆ ಒಳ್ಳೆ ಪ್ರತಿಫಲನ ಸಿಕ್ತು ನನಗೆ. ಬೇರೆಯವ್ರು ಸ್ಟ್ರಾಂಗ್ ಇರ್ಬೋದೇನೋ, ಆದರೆ ನನ್ನ ಮನಸ್ಸು ಕುಗ್ಬಿಟ್ಟಿದೆ. ನಾನು ಮಾಡ್ತಿರೋದು, ನಾನು ಮಾಡಿದ್ದು ಸರಿ ಅಂತಾರೆ ದೇವರೇ ನೋಡ್ಕೊಂತಾನೆ. ಇನ್ಮೇಲೆ ಯಾವ ಯೂಟ್ಯೂಬ್ ಮಾಡಲ್ಲ, ಯಾವ ಇನ್ಸ್ಟಾಗ್ರಾಮು ಮಾಡಲ್ಲ. ನಾನು ದುಡ್ಡಿಗೋಸ್ಕರ ವೀಡಿಯೋಸ್ ಮಾಡಿದ್ರೆ ಕನ್ನಡದಲ್ಲೆಲ್ಲ ನಾನು ಇಂಗ್ಲೀಷಲ್ಲಿ ಅಥವಾ ಹಿಂದಿಲಿ ಮಾಡ್ತಿದ್ದೆ. ಸೂಪರ್ ಕಾರ್ ಕಂಟೆಂಟ್ನ ಹಿಂದಿಲಿ ಇಂಗ್ಲೀಷ್ ಜಾಸ್ತಿ ಜನ ನೋಡ್ತಾರೆ ಕನ್ನಡದಕ್ಕಿಂತ. ನನ್ನ ಉದ್ದೇಶ ಅದಾಗಿರಲಿಲ್ಲ. ಎನಿವೇಸ್, ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಸತ್ಯಮೇವ ಜಯತೆ, ಎಲ್ಲರಿಗೂ ಒಳ್ಳೇದಾಗಲಿ ಅಷ್ಟೇ. Good bye.